ಏನ್ ಮಚ್ಚ, ಕೆಲಸಕ್ಕೆ ಹೋಗ್ಲಿಲ್ವಾ?
ಇಲ್ಲ ಮಚ್ಚ, ಕೆಲಸಕ್ಕೆ ಹೋಗಲ್ಲ, ಇವಾಗ ಇದರಲ್ಲೇ ದುಡಿಯುವುದು.
ಹೌದಾ?
ಸಾವಿರ ರೂಪಾಯಿ ಹಾಕಿದ್ದೆ ನೋಡು, ಸಾವಿರದ ಐನೂರು ರೂಪಾಯಿ ವಿದಿನ್ ಸೆಕೆಂಡ್ಸ್.
ಹೌದಾ ಮಚ್ಚ, ಆ್ಯಪ್ ಯಾವುದು?
ಇದು ಏವಿಯೇಟರ್ ಅಂತ, ಇವಾಗಲೇ ಡೌನ್ಲೋಡ್ ಮಾಡು.
A few moments later.
S.
Bro, ಒಂದು ಹೆಲ್ಪ್ ಮಾಡ್ತೀಯಾ?
ಹಾಂ, ಏನು ಹೇಳು.
ಒಂದು ಹತ್ತು ಸಾವಿರ ಹಣ ಬೇಕಿತ್ತು ಅರ್ಜೆಂಟ್.
ಹಣ ಎಲ್ಲ ಕೊಡೋಕ್ಕಾಗಲ್ಲ ರೀ, ಏನು?
ಹಾಗಾದ್ರೆ ಏನು ಮಾಡ್ತೀರಾ? ಒಂದು ಬೈಕ್ ತಗೊಂಡು ಕೊಡ್ತೀರಾ ಹತ್ತು ಸಾವಿರ ಹಣ?
ಬೈಕಾ?
ಹಾಂ.
ಬೈಕಾದರೆ ಹಾಂ, ಇವತ್ತೊಂದು ಅರ್ಧ ಕೊಡ್ತೇನೆ, ಮತ್ತೆ ನಾಳ್ದು ಕೊಡ್ತೇನೆ.
ಹಾಂ, ಆಯ್ತು ಆಯಿತು ಆಯ್ತು.
ಓಕೆ.
ಓ, ಮೂರು ಸಾವಿರ ಹೋಯ್ತು, ಬೈಕ್ ಹೋಯ್ತು, ಲೈಫೇ ಹೋಯ್ತು. ನೀ ಬದುಕಿ ಪ್ರಯೋಜನ ಇಲ್ಲ.
ನೀ ಕಂಡಂತ ಕನಸೆಲ್ಲ ನನಸಾಗುತ್ತಿರಲಿ, ಈ ಮುಗಿದೋದ ಅಧ್ಯಾಯ ನೆನಪಾಗದಿರಲಿ, ದೂರಾದರೇನು ಮರೆತೋದರೇನು.
ಇದೇ ಪರಿಸ್ಥಿತಿ ನಿಮಗೆ ಬರಬೇಕಿಂತ ಮುಂಚೆ ಇವಾಗಲೇ ಬೆಟ್ಟಿಂಗ್ ಆ್ಯಪ್ಸ್ ಡಿಲೀಟ್ ಮಾಡಿ.
ಪ್ಲೀಸ್ ಗೈಸ್, ಬೆಟ್ಟಿಂಗ್ ಆ್ಯಪ್ಸ್ ಯಾವುದು ಪ್ರಮೋಷನ್ ಮಾಡಬೇಡಿ ದಯವಿಟ್ಟು.
Ban betting apps.